ಎಲ್ರಿಗೂ ನಮಸ್ಕಾರ ಮೊದಲನೇ ಒಂದು ಹೆಚ್ಚು ಕಮ್ಮಿ ಒಂದು ಮೂರ್ನಾಲ್ಕು ತಿಂಗಳಾಗಿರ್ಬೋದು ಒಂದು ಪ್ರೆಸ್ ಮೀಟ್ ಮಾಡಿದ್ವಿ ಸೊ ಈಗ ಈ ಎರಡನೇ ಪ್ರೆಸ್ ಮೀಟ್ ಒಂದು ಶುಭವಾದ ಸಂತೋಷವಾದಂಥ ಒಂದು ಸುದ್ದಿನ ನಿಮ್ಮಲ್ಲಿ ಹಂಚ್ಕೋಬೇಕು ಚಿತ್ರ ಮುಗಿದಿದೆ ಬಿಡುಗಡೆಗೆ ಸಿದ್ಧವಾಗಿದೆ ಇಪ್ಪತ್ತೊಂಬತ್ತನೇ ತಾರೀಕು ಇದೇ ತಿಂಗಳು ಬಿಡುಗಡೆ ಮಾಡುವಂತ ಸಂದರ್ಭ ಬಂದಿದೆ ಸೊ ಆ ಒಂದು ಖುಷಿನ ನಿಮ್ಮೆಲ್ಲರ ಹತ್ರ ಹಂಚಿಕೊಂಡು ನೀವು ಅದೇ ತರ ಇಡೀ ರಾಜ್ಯದ ಜನತೆಗೆ ನೀವು ಆ ಒಳ್ಳೆ ಸಂತೋಷ ಸುದ್ದಿನ ಹಂಚ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ ಒಬ್ಬ ನಿರ್ಮಾಪಕನಾಗಿ ಒಂದು ಚಿತ್ರ ಮಾಡುವಾಗ ನಾನೇ ಅಲ್ಲ ಎಲ್ಲ ನಿರ್ಮಾಪಕರು ಅಷ್ಟೆ ಒಂದು ಒಳ್ಳೆ ಕತೆ ಒಂದು ಒಂದೊಳ್ಳೆ ಚಿತ್ರ ಮಾಡಬೇಕು ನನ್ನ ಚಿತ್ರ ಚೆನ್ನಾಗಿ ಹಾಕ್ಬೇಕು ನನ್ನ ಚಿತ್ರ ಹಂಡ್ರೆಡ್ ಡೇಸ್ ಹೋಗ್ಬೇಕು ಒಳ್ಳೆ ಕಲೆಕ್ಷನ್ ಹಾಕ್ಬೇಕು ಎಲ್ಲರೂ ಲಾಭ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಎಲ್ಲ ನಿರ್ಮಾಪಕರು ಚಿತ್ರ ಮಾಡ್ತಾರೆ ಅದೇ ಆಸೆಯಲ್ಲಿ ನಾನು ಮಾಡಿದ್ದೀನಿ ಸೊ ಎಷ್ಟೋ ಚಿತ್ರಗಳು ಒಳ್ಳೆಯದು ಕೆಟ್ಟದು ಎರಡೂ ಆಗಿದೆ ಸೊ ನಾವು ಎರಡನ್ನು ಆ ಎರಡನ್ನು ನಾವು ಸ್ವೀಕರಿಸ್ತಾ ಚಿತ್ರರಂಗದಲ್ಲಿ ಚಿಕ್ಕ ಚಿಕ್ಕ ಹೆಜ್ಜೆ ಇಟ್ಕೊಂಡು ಬೆಳ್ಕೊಂಡು ಬಂದಿದ್ದೀವಿ ಅದಕ್ಕೆ ನಿಮ್ಮೆಲ್ಲರ ಸಹಕಾರನೂ ಇದೆ ಮಾಧ್ಯಮದ ಸಹಕಾರ ಇಲ್ಲದೆ ಏನೂ ಆಗಿಲ್ಲ ಖಂಡಿತವಾಗ್ಲು ಮಾಧ್ಯಮ ಒಂಥರ ಚಿತ್ರರಂಗಕ್ಕೂ ಪ್ರೇಕ್ಷಕರಿಗೂ ಒಂಥರ ಬ್ರಿಡ್ಜ್ ಇದ್ದಂಗೆ ಸೇತುವೆ ಸೊ ನೀವೆಲ್ರಿಗೂ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತೀನಿ ಈ ಚಿತ್ರದ ನಿರ್ದೇಶಕರ ಬಗ್ಗೆ ನಾಯಕ ನಟರ ಬಗ್ಗೆ ಆಗ್ಬೋದು ನಾಯಕಿ ಬಗ್ಗೆ ಆಗ್ಬೋದು ಶ್ರುತಿ ಅವರಾಗ್ಬೋದು ಹಿರಿಯ ನಟರು ಸುಮಾರು ಜನ ಇದ್ದಾರೆ ಈ ಚಿತ್ರದಲ್ಲಿ ಅವಿನಾಶ್ ಅವರು ಕುಮಾರ್ ಗೋಲ್ ಅವರು ಪದ್ಮಾವಸಂತಿಯವರು ವಿರಾದರ್ ಅವರು ಚೇತನ್ ಮತ್ತು ಒಳ್ಳೆ ಹುಡುಗ ರೋಹಿತ್ ಸೊ ಈ ಥರ ಸುಮಾರು ತುಂಬ ಜನ ನಮ್ಮ ಜಗಪತಿ ಬಾಬು ಇದ್ದಾರೆ ಸೊ ಸುಮಾರು ಜನ ದೊಡ್ಡಣ್ಣ ಈ ಥರ ಸುಮಾರು ಶ್ರೀರಾಜ್ ಕುಟ್ಟಿ ಅವರು ಹಲವಾರು ಕಲಾವಿದರು ಈ ಚಿತ್ರದಲ್ಲಿ ನಟಿಸಿದ್ದಾರೆ ಸೊ ಈ ಚಿತ್ರದ ಬಗ್ಗೆ ಒಂದು ಕ್ಯೂರಿಯಾಸಿಟಿ ಅನ್ನೋದು ಎಲ್ರಿಗೂ ಇದ್ದೇ ಇರುತ್ತೆ ದರ್ಶನ್ ಅವರು ಯಾವ ರೀತಿ ಕಥೆನ ಆರಿಸ್ಕೊಂಡಿದ್ದಾರೆ ಈ ಚಿತ್ರದಲ್ಲಿ ಒಂಥರ ಎಲ್ಲೋ ಒಂದು ಏನೋ ಒಂದು ಡಿಫ್ರೆಂಟ್ ಆಗಿ ಕಾಣ್ತಾ ಇದ್ದಾರೆ ಅನ್ನೋ ಒಂದು ಸುಮಾರು ಜನ ಅಂದರೆ ಮಾಧ್ಯಮದಿಂದ ಆಗ್ಬೋದು ಅಥವಾ ಪ್ರೇಕ್ಷಕರಿಂದ ಆಗ್ಬೋದು ಮುಖ್ಯವಾಗಿ ಅಫ್ಕೋರ್ಸ್ ಅದು ಒಂಥರ ಬ್ಯಾಂಕಲ್ಲಿ ಬ್ಯಾಂಕ್ ಅಕೌಂಟ್ ಅಲ್ಲಿ ದರ್ಶನ್ ಅವರು ಇರೋ ಅಂತ ಒಂದು ದೊಡ್ಡ ಸೆಲೆಬ್ರಿಟಿ ಫಂಡ್ ಅಂತ ಹೇಳ್ತೀವೋ ಡೆಪಾಸಿಟ್ ಅಂತೀವೋ ಅವರು ಆಗ್ಬೋದು ಎಲ್ಲರೂ ಖುಷಿಯಾಗಿ ದರ್ಶನ್ ಯಾವಾಗ ರಿಲೀಸ್ ಯಾವಾಗ ಲೀಸ್ ಅಂತಪ್ಪ ಅವರು ಅವರು ಒಂಥರ ಅಪ್ಪ ಅದು ಸೊ ಆ ಖುಷಿಯಲ್ಲಿ ಎಲ್ಲರೂ ತುಂಬಿ ತುಳುತಾ ಇದ್ದಾರೆ ಅದೇ ಒಂದು ಸಂತೋಷ ನನಗೂ ಸೊ ಈ ಒಂದು ಸಂದರ್ಭದಲ್ಲಿ ಅದೇ ಥರ ಈಗ ನೀವು ಹಾಡುಗಳನ್ನ ನೋಡಿದ್ದೀರಾ ಹರಿಕೃಷ್ಣ ತುಂಬಾ ಒಳ್ಳೊಳ್ಳೆ ಹಾಡುಗಳನ್ನ ಈ ಚಿತ್ರಕ್ಕೆ ಮಾಡಿಕೊಟ್ಟಿದ್ದಾರೆ ಅಫ್ಕೋರ್ಸ್ ದರ್ಶನ್ ಚಿತ್ರಕ್ಕೆ ಆಗಲಿ ಅಥವಾ ಬೇರೆ ಎಲ್ಲ ಚಿತ್ರಗಳಲ್ಲೂ ಹರಿಕೃಷ್ಣ ದಿ ಬೆಸ್ಟ್ ಸಾಂಗ್ಸ್ಗಳನ್ನ ಕೊಟ್ಟಿದ್ದಾರೆ ಅದೇ ಥರ ಈ ಚಿತ್ರಕ್ಕೂ ಬೇಕಾದಂಥ ಒಳ್ಳೆ ಹಾಡುಗಳನ್ನ ಕೊಟ್ಟಿದ್ದಾಗ ನೀವು ನೋಡಿದ್ದೀರಾ ನಿಮಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೋತೀನಿ ಸೊ ಈ ರೀತಿ ಪ್ರಕಾಶ್ ಎಡಿಟರ್ ಆಗ್ಬೋದು ಆಮೇಲೆ ಸುಧಾಕರ್ ಸುಧಾಕರ್ ಆಗ್ಬೋದು ಎಲ್ಲರೂ ಬಿಜಿ ಇದ್ದಾರೆ ಅವ್ರು ಇವತ್ತು ಬರೋಕ್ಕಾಗ್ತಾರಲ್ಲ ಸುಧಾಕರ್ ಆಗಲಿ ಎಡಿಟರ್ ಆಗಲಿ ಕಾಪಿ ರೆಡಿ ಮಾಡಿಕೊಂಡು ಕೂತಿದ್ದಾರೆ ಹೈದ್ರಾಬಾದಲ್ಲಿ ಸೊ ಈ ಥರ ಎಲ್ಲರೂ ಕಷ್ಟಪಟ್ಟು ಆ ಡೈರೆಕ್ಟ್ರ್ ಗುಣ ನಮ್ಮ ಮ್ಯಾನೇಜರ್ ನರಸಿಂಹರು ಎಲ್ಲರೂ ಕಷ್ಟಪಟ್ಟು ಇದೊ ಈ ಚಿತ್ರನ ನಾನು ಎಲ್ಲೋ ಒಂಥರ ಒಂದೊಂದು ಮೂ ವರ್ಷ ಕ್ಯಾಪ್ ಆದಮೇಲೆ ಈ ಚಿತ್ರ ಎಲ್ಲೋ ತುಂಬಾ ಒಂದು ಹೊಸ ಅನುಭವ ಅಂತ ಅನಿಸ್ಬಿಟ್ಟು ನನಗೆ ಸೊ ಈ ಒಂದು ಅನುಭವನ ನನಗೂ ಒಂಥರ ಆಯಿತು ಎರಡನೇದು ಒಂಥರ ಎಂಜಾಯ್ ಮಾಡಿದೆ ನಾನು ಅದನ್ನು ಸೊ ಈ ಹಂತದಲ್ಲಿ ನಾವು ಇದ್ದೀವಿ ಈ ಹಂತಕ್ಕೆ ಬರೋದಕ್ಕೆ ನಮ್ಮ ನಾಯಕ ನಟರಾಗ್ಬೋದು ನಿರ್ದೇಶಕರಾಗ್ಬೋದು ಇಡೀ ಟೀಮ್ಗೆ ನಾನು ತುಂಬ ಹೃದಯದ ನಾನು ಸಲ್ಲಿಸ್ತೀನಿ ಹಾಗೆ ಈ ಚಿತ್ರದ ಬಗ್ಗೆ ಇನ್ನೇನಾದರೂ ಮಾತಾಡಬೇಕು ಅಂದರೆ ನಮ್ಮ ನಿರ್ದೇಶಕರಿದ್ದಾರೆ ತರುಣ್ ತರುಣ್ ನೀವು ಮಾತಾಡಬೇಕು